Hello traders, trading Kannadaಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಇವತ್ತು ಯಾವ ರೀತಿ ಬಿಟ್ಕಾಯಿನ್ ಅಲ್ಲಿ ಟ್ರೇಡ್ ನ ಮಾಡಿದ್ದೇನೆ ಅನ್ನೋದನ್ನ ಗಮನಿಸೋಣ. ಸೊ ಬಿಟ್ಕಾಯಿನ್ ಅಲ್ಲಿ ಅರೌಂಡ್ ಟ್ವೆಂಟಿ ತ್ರೀ ಡಾಲರ್ ನಮಗೆ ಪ್ರಾಫಿಟ್ ರನ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ಆನ್ ಅನ್ ಆವರೇಜ್ ನಮಗೆ ಟೂ ತೌಸಂಡ್ ರುಪೀಸ್ ಪ್ರಾಫಿಟ್ ಈಗ ಇಂಡಿಯನ್ ರುಪೀಸ್ ಅಲ್ಲಿ ರನ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಇವತ್ತು ಶನಿವಾರ ವೀಕೆಂಡ್. ಸೊ ಹಾಗಾಗಿ ಡೆಲ್ಟಾ ಎಕ್ಸ್ಚೇಂಜ್ ಇಂಡಿಯಾ ಏನಿರುತ್ತಲ್ಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮಗೆ ಓಪನ್ ಇರುತ್ತೆ. ಅಂದ್ರೆ ಕ್ರಿಪ್ಟೋ ಕರೆನ್ಸಿ ಮಾರ್ಕೆಟ್ ಏನಿದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮಗೆ ಓಪನ್ ಇರುತ್ತೆ. ಅಂಡ್ ನಾವು ವೀಕೆಂಡ್ ಅಲ್ಲಿ ಕೂಡ ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಅಲ್ಲಿ ಡೆಲ್ಟಾ ಎಕ್ಸ್ಚೇಂಜ್ ಮೂಲಕ ಕ್ರಿಪ್ಟೋದಲ್ಲಿ ಟ್ರೇಡಿಂಗ್ ನ ಮಾಡಬಹುದು. ಈಗ ನಮಗೆ profit around twenty three dollar twenty four dollar ನಮಗೆ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಆಲ್ಮೋಸ್ಟ್ ನನ್ನ ಟಾರ್ಗೆಟ್ ಇಲ್ಲಿ ಟ್ರಿಗರ್ ಆಗಿದೆ. ಸೊ ಇದರ ಹಿಂದಿನ ಲಾಜಿಕ್ ಏನಿತ್ತು, ಏನಕ್ಕೆ ಈ ಟ್ರೇಡ್ ಅನ್ನು ನಾನು ತಗೊಂಡಿದ್ದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಇದ್ದೇನೆ. ಸೊ ಫಸ್ಟ್ ಗೆ ಈ ಟ್ರೇಡ್ ಅನ್ನು ನಾವು ಎಕ್ಸಿಟ್ ಆಗೋಣ. ಅರೌಂಡ್ ಟ್ವೆಂಟಿ ಫೈವ್ ಡಾಲರ್ ನನ್ನ ಟಾರ್ಗೆಟ್ ಇತ್ತು. ಸೊ ಆಲ್ಮೋಸ್ಟ್ ನಮಗೆ ಟಾರ್ಗೆಟ್ ನ ಹತ್ರ ಬರ್ತಾ ಇದೆ. ಸೊ ಅದನ್ನು ನಾವು ಎಕ್ಸಿಟ್ ಆಗೋಣ. ಅದಕ್ಕಿಂತ ಮುಂಚೆ ಏನಕ್ಕೆ ಈ ಟ್ರೇಡ್ ಅನ್ನ ತಗೊಂಡೆ, ಇದರ ಹಿಂದಿನ ಲಾಜಿಕ್ ಏನಿತ್ತು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡೋಣ. ಸೊ ಫೈವ್ ಮಿನಿಟ್ಸ್ ಅಲ್ಲಿ ಏನಾದರೂ ರಿವರ್ಸಲ್ ಏನಾದರೂ ಕಾಣಲಿಕ್ಕೆ ಸಿಗ್ತಾ ಇದೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಸೊ ಪ್ರಾಫಿಟ್ ಇಲ್ಲಿ ಸ್ವಲ್ಪ ಕಮ್ಮಿ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ತ್ರೀ ಡಾಲರ್ಗೋಸ್ಕರ ಮತ್ತೆ ನಾವು ಹೋಲ್ಡ್ ಮಾಡೋದಷ್ಟೊಂದು ಬೆಟರ್ ಅಲ್ಲ. ಸೊ ಹಾಗಾಗಿ ಸೊ ಇದನ್ನ ನಾವು ಎಕ್ಸಿಟ್ ಆಗೋಣ. ಎಕ್ಸಿಟ್ ಆಗೋದು ಕೂಡ ತುಂಬಾನೇ ಸಿಂಪಲ್. ಇಲ್ಲಿ ಕ್ರಾಸ್ ಮಾರ್ಕ್ ಏನಿದೆಯಲ್ಲ ಇದನ್ನ ಕ್ಲಿಕ್ ಮಾಡಿದ್ರೆ ಆಯ್ತು. ಇಲ್ಲಿ ಕನ್ಫರ್ಮ್ ಅಂತ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಸೊ ಕನ್ಫರ್ಮ್ ಅಂತ ಕೊಟ್ರೆ ಆಯ್ತು. ಸೊ ಟ್ವೆಂಟಿ ತ್ರೀ ಡಾಲರ್ ನಮಗೆ ಪ್ರಾಫಿಟ್ ಇಲ್ಲಿ ಬುಕ್ ಆಗಿದೆ. ಸೊ ಟ್ವೆಂಟಿ ತ್ರೀ ಡಾಲರ್ ಅಂದ್ರೆ ಆಲ್ಮೋಸ್ಟ್ ನಮಗೊಂದು ಟೂ ತೌಸಂಡ್ ರುಪೀಸ್ ಪ್ರಾಫಿಟ್ ಏನಿದೆಯಲ್ಲ ಇಲ್ಲಿ ಬುಕ್ ಆಗಿದೆ. ಸೊ ಇನ್ವೆಸ್ಟ್ ಮಾಡಿರೋ ಅಮೌಂಟ್ ಏನಿದೆಯಲ್ಲ ತುಂಬಾನೇ ಕಮ್ಮಿ ಮಾರ್ಜಿನ್ ನಾನು ಇಲ್ಲಿ ಇನ್ವೆಸ್ಟ್ ಮಾಡಿ ಈ ಟ್ರೇಡ್ ಅನ್ನ ತಗೊಂಡಿದ್ದೆ. ಸಿಕ್ಸ್ ಟು ಸೆವೆನ್ ಡಾಲರ್ ನಮಗೆ ಸ್ಟಾಪ್ ಲಾಸ್ ಇತ್ತು. ಅಂದ್ರೆ ಐನೂರರಿಂದ ಆರ್ನೂರು ರೂಪಾಯಿ ನಮಗೆ ಸ್ಟಾಪ್ ಲಾಸ್ ಇತ್ತು. ಸೊ ಇದರ ಹಿಂದಿನ ಲಾಜಿಕ್ ಏನು ಅನ್ನೋದನ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಸೊ ಯೂಶುವಲಿ ಶನಿವಾರ ನಮಗೆ ಮಾರ್ಕೆಟ್ ಸ್ವಲ್ಪ ಸೈಡ್ ವೇಸ್ ಇಲ್ಲ ಇರೋ ಸಾಧ್ಯತೆ ಇರುತ್ತೆ. ಬಟ್ ಇಲ್ಲಿ ನಾವು ಫೋರ್ ಅವರ್ಸ್ ಟೈಮ್ ಫ್ರೇಮ್ ಅಲ್ಲಿ ನಾವು ಗಮನಿಸಿದ್ರೆ ಒಂದು ಮೊಮೆಂಟಮ್ಗೆ ನಾನು ವೆಯ್ಟ್ ಮಾಡಿ ಈ ಟ್ರೇಡ್ ಅನ್ನ ತಗೊಂಡೆ. ಫೋರ್ ಅವರ್ಸ್ ಅಲ್ಲಿ ನಮಗೆ ಮಾರ್ಕೆಟ್ ಏನ್ ಮಾಡ್ತಾ ಇತ್ತು, ಸ್ವಲ್ಪ ರಿವರ್ಸಲ್ ಕೊಡ್ತಾ ಇತ್ತು. ಒನ್ ಅವರ್ ಅಲ್ಲಿ ನಮಗೆ ಮಾರ್ಕೆಟ್ ಏನ್ ಮಾಡ್ತಾ ಇತ್ತು, ಬಿಟ್ಕಾಯಿನ್ ಅಲ್ಲಿ ಇಲ್ಲಿ ಒಂದು ರೆಸಿಸ್ಟೆನ್ಸ್ ಅಂದ್ರೆ ಇಲ್ಲೊಂದು ಸಪೋರ್ಟ್ ಏನ್ ಕ್ರಿಯೇಟ್ ಆಗಿದೆ, ಅದನ್ನ ಕಂಟಿನ್ಯೂಸ್ಲಿ ರೆಸಿಸ್ಟೆನ್ಸ್ ಆಗಿ ಫೇಸ್ ಮಾಡ್ತಾ ಇತ್ತು. ಅಂಡ್ ಇಲ್ಲಿ ಕಂಟಿನ್ಯೂಸ್ಲಿ ರೆಸಿಸ್ಟೆನ್ಸ್ ಫೇಸ್ ಆಗಿ ಪ್ರೈಸ್ ಇಲ್ಲಿಂದ ಒಂದು ಬಾರಿ ಬ್ರೇಕ್ಔಟ್ ಕೊಡುತ್ತೆ. ಬ್ರೇಕ್ಔಟ್ ಕೊಟ್ಟು ಇಲ್ಲಿ ಈ ರೀತಿಯ ಕ್ಯಾಂಡಲ್ ಒಂದು ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಈ ಕ್ಯಾಂಡಲ್ ನಮಗೆ ರಿಜೆಕ್ಷನ್ ವಿಕ್ಕಿದ್ರು ಕೂಡ ಇದು ನಮಗೊಂದು ರೀತಿಯ ಬುಲಿಶ್ ಕ್ಯಾಂಡಲ್ ಆಗುತ್ತೆ. ಏನಕ್ಕೆ ಅಂದ್ರೆ ಇದರಲ್ಲಿ ಸ್ಟ್ರೆಂತ್ ಇರುತ್ತೆ ಸೊ ಈ ಕ್ಯಾಂಡಲ್ ಅಲ್ಲಿ. ಹಾಗಾಗಿ ಇಲ್ಲಿ ಪ್ರೈಸ್ ರಿವರ್ಸಲ್ ಆದಾಗ ನಾನು ಎಂಟ್ರಿ ಪಡಿತೇನೆ. ಇದರ ಕೆಳಗಡೆ ನನ್ನ ಸ್ಟಾಪ್ ಲಾಸ್ ಇರುತ್ತೆ. ಅಂಡ್ ಇಲ್ಲಿಂದ ನಮಗೊಂದು one is to two one is to three target ಏನಿದೆಯಲ್ಲ ನಮಗೆ ಬಿಟ್ಕಾಯಿನ್ ಅಲ್ಲಿ ಕಾಣಲಿಕ್ಕೆ ಸಿಕ್ಕಿದೆ. ಸೊ ಸ್ಪೆಷಲ್ ಥಿಂಗ್ ಏನು ಅಂದ್ರೆ ವೀಕೆಂಡ್ ಅಲ್ಲಿ ಕೂಡ ನಾವು ಬಿಟ್ಕಾಯಿನ್ ಅಲ್ಲಿ ಟ್ರೇಡಿಂಗ್ ನ ಮಾಡಬಹುದು. ಇದು ತುಂಬಾನೇ ಒಂದು ಇಂಪಾರ್ಟೆಂಟ್ ವಿಚಾರ ಆಗುತ್ತೆ. ಸೊ ಹಾಗೆ ಎಫ್ ಎಂಡ್ ಓದಲ್ಲಿ ನಮಗೆ ಇಂಡಿಯನ್ ಮಾರ್ಕೆಟ್ ಎಫ್ ಎಂಡ್ ಓದಲ್ಲಿ ತುಂಬಾ ಮಾರ್ಕೆಟ್ ಸೈಡ್ ವೇಸ್ ಇರೋದಾಗಿರ್ಬೋದು, ತುಂಬಾ ರೂಲ್ಸ್ ಏನು ಬರೋದಿದೆ, ಇದೆಲ್ಲವೂ ಕೂಡ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಕ್ರಿಪ್ಟೋದಲ್ಲಿ ಕೂಡ ನಾವು ರೆಡಿ ಆಗಿರೋದು ತುಂಬಾನೇ ಬೆಟರ್ ಆಗಿರುತ್ತೆ. ಸೊ crypto trading ಮಾಡ್ಲಿಕ್ಕೆ ನಮಗೆ ಡೆಲ್ಟಾ ಎಕ್ಸ್ಚೇಂಜ್ ಇಂಡಿಯಾ ಏನಿದೆಯಲ್ಲ ತುಂಬಾನೇ ಉತ್ತಮವಾದ ಪ್ಲಾಟ್ಫಾರ್ಮ್ ಆಗಿರುತ್ತೆ. ಸೊ ಬಿಟ್ಕಾಯಿನ್ ಅಲ್ಲಿ ಯೂಶುವಲಿ ನಮಗೆ ಮೊಮೆಂಟಮ್ ತುಂಬಾನೇ ಚೆನ್ನಾಗಿರುತ್ತೆ. ಫಿಫ್ಟಿ ಸೆವೆನ್ ತೌಸಂಡ್ ಇಂದ ಡೈರೆಕ್ಟ್ಲಿ ಫಿಫ್ಟಿ ತ್ರೀ ತೌಸಂಡ್ ನಮಗೆ ರೀಚ್ ಆಯಿತು. And just fifty six thousand seven hundred to fifty seven thousand three hundred ಅಷ್ಟೇ ನಮಗೆ ಮೊಮೆಂಟಮ್ ಆಗಿರೋದು. ನಾನು ಯೂಸ್ ಮಾಡಿರೋ ಲಾಟ್ ಸೈಜ್ ಏನಿದೆ ಅಂದರೆ ಪಾಯಿಂಟ್ ಜೀರೋ ಫೈವ್ ನಾನು ಯೂಸ್ ಮಾಡಿದ್ದು, ಇಷ್ಟೇ ಲಾಟ್ ಸೈಜ್ ಅನ್ನು ನಾನು ತಗೊಂಡಿರೋದು. ಸೊ ಆ ಬೇಸ್ಡ್ ಆಗಿ ನನಗೆ around twenty three dollar profit ಆಗಿದೆ, which is almost like one is to three ನಮಗೆ ಪ್ರಾಫಿಟ್ ಆಗಿದೆ. ಸೊ ಇಲ್ಲಿಂದ ಮತ್ತೆ ಪ್ರೈಸ್ ಮೊಮೆಂಟಮ್ನ ಕೊಡ್ಬೋದು, ಬಟ್ ಟಾರ್ಗೆಟ್ ಅನ್ನು ನಾನು ಇಲ್ಲಿ ಎಕ್ಸಿಟ್ ಆಗಿದ್ದೇನೆ because ಬಿಟ್ಕಾಯಿನ್ ಅಥವಾ ಕ್ರಿಪ್ಟೋದಲ್ಲಿ ಏನಾಗುತ್ತೆ ಅಂದರೆ ಇಮಿಡಿಯೇಟ್ಲಿ ಏನಾದರೂ ರೆಸಿಸ್ಟೆನ್ಸ್ ಇದ್ದಾಗ ಅಲ್ಲಿ ಒಂದು ಬಾರಿ ಟಚ್ ಆಗಿ ಪ್ರೈಸ್ ಕೆಳಗಡೆ ಬರುತ್ತೆ, ಮತ್ತೆ ಕಂಟಿನ್ಯೂಯೇಷನ್ ಕೊಡುತ್ತೆ. ಸೊ ಹಾಗಾಗಿ ಟಾರ್ಗೆಟ್ ಅನ್ನು ಬುಕ್ ಮಾಡೋದು ಫಾರೆಕ್ಸ್ ಆಗಿ ಕ್ರಿಪ್ಟೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. So this is the simple logic. Retest ಏನಾಗ್ತಾ ಇದೆ ಕಂಟಿನ್ಯೂಸ್ಲಿ, ಸೊ ಅದರ ಫೇಲಿಯರ್ ಏನಾಗುತ್ತೆ ಅದರ ಬೇಸ್ಡ್ ಆಗಿ ರಿವರ್ಸಲ್ ಪ್ರೈಸ್ ಬಂದಾಗ ನಾನಿಲ್ಲಿ ಎಂಟ್ರಿ ಪಡೆದಿರೋದು ಸಿಂಪಲ್ ಕಾನ್ಸೆಪ್ಟ್ ಬೇಸ್ಡ್ ಆಗಿ ಈ ಒಂದು ಎಂಟ್ರಿ ನಾನು ಪ್ಲಾನ್ ಮಾಡಿದೆ. ಸೊ ನಮಗೆ ಮತ್ತೆ ಅಪ್ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ತಾ ಇದೆ. ಬಟ್ ಇವತ್ತಿಗೆ ನಮ್ಮ ಟಾರ್ಗೆಟ್ ಇಲ್ಲಿ ಹಿಟ್ ಆಯಿತು. So around twenty two thousand twenty thousand ಕ್ಯಾಪಿಟಲ್ಗೆ two thousand ವರೆಗೂ ನಮಗೆ ಪ್ರಾಫಿಟ್ ಕಾಣಲಿಕ್ಕೆ ಸಿಕ್ಕಿದೆ, which is almost near about ten percent ನಮಗೆ. ಸೊ ಕ್ರಿಪ್ಟೋದಲ್ಲಿ ನಮಗೆ ಇನ್ನೊಂದು ಅಡ್ವಾಂಟೇಜ್ ಏನು ಅಂದರೆ ಸಣ್ಣ ಕ್ಯಾಪಿಟಲ್, ಈಗ ಟ್ವೆಂಟಿ ಟೂ ತೌಸಂಡ್ ಕ್ಯಾಪಿಟಲ್ ಇದೆ. ಸೊ ಇದರಲ್ಲಿ ಬೇಕಿದ್ರೆ ನಾನು ಫ್ಯೂಚರನ್ನು ಸೆಲ್ ಮಾಡ್ಬೋದು, ಬೈ ಮಾಡ್ಬೋದು. ಸೊ ಈಗ ಜಸ್ಟ್ ನಾನು ಪಾಯಿಂಟ್ ಜೀರೋ ಒನ್ ಅಂತ ಹಾಕಿದ್ರು ಕೂಡ ಫೈವ್ ಡಾಲರ್ ಸಾಕಾಗುತ್ತೆ. ಅಂದರೆ ಜಸ್ಟ್ ಸಿಕ್ಸ್ ಹಂಡ್ರೆಡ್ ಡಾಲರ್ಗೆ ನಾನು ಫ್ಯೂಚರ್ನ ಬೈ ಮಾಡ್ಬೋದು, ಸೆಲ್ ಮಾಡ್ಬೋದು. ಆ್ಯಂಡ್ ಮಾರ್ಜಿನ್ ಬೆನಿಫಿಟ್ ಏನಿದೆಯಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಮ್ಮ ಕ್ಯಾಪಿಟಲ್ನ ಮೇಲೆ ಒಂದು ಟೆನ್ ಪರ್ಸೆಂಟ್ ಸಿಕ್ಕಿದ್ರೆ ನಮಗೆ ಕಂಫರ್ಟೇಬಲ್ ಆಗುತ್ತೆ. ನಾವು ದೊಡ್ಡ ಟಾರ್ಗೆಟನ್ನು ಕ್ಯಾಪ್ಚರ್ ಮಾಡಬೇಕೇನು ಕೂಡ ಇರಲ್ಲ. ಏನು ಟಾರ್ಗೆಟ್ ಸಿಗುತ್ತೆ ಅದರಲ್ಲಿ ಒಂದು ಟೆನ್ ಪರ್ಸೆಂಟ್ ಸಿಕ್ಕಿದ ತಕ್ಷಣ ನಾವು ಎಕ್ಸಿಟ್ ಆಗೋದೇನಿದೆಯಲ್ಲ ತುಂಬಾ ಉತ್ತಮವಾದ ಒಂದು ಪ್ಲಾನ್ ಆಗುತ್ತೆ. ಸೊ ಈ ರೀತಿ ನಾವು ಕ್ರಿಪ್ಟೋ ಕರೆನ್ಸಿಯಲ್ಲಿ ವೀಕೆಂಡಲ್ಲಿ ಟ್ರೇಡ್ನ ಮಾಡ್ಬೋದು. ಜಸ್ಟ್ ನೈಟ್ ಈಗ ನಮಗೆ ಒಂಬತ್ತು ಗಂಟೆ ಹದಿಮೂರು ನಿಮಿಷ ಆಗ್ತಾ ಬಂದಿದೆ. ಸೊ ನೈಟಲ್ಲಿ ಕೂಡ ನಾವು ಟ್ರೇಡ್ನ ಮಾಡ್ಬೋದು, ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ಟ್ರೇಡ್ನ ಮಾಡ್ಬೋದು. ಸೊ ಮೇಜರ್ ಅಡ್ವಾಂಟೇಜ್ ಇದು ಆಗಿರುತ್ತೆ. ಸೊ ಫ್ಯೂಚರನ್ನು ಬೈ ಮಾಡೋದು ಯಾವ ರೀತಿ ಅನ್ನೋದನ್ನು ಕೂಡ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಜಸ್ಟ್ ಇಲ್ಲಿ ಬೈ ಅಂತ ಇದೆ. ಡೆಲ್ಟಾ ಎಕ್ಸ್ಚೇಂಜ್ ಇಂಡಿಯಾದಲ್ಲಿ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರೋ ಲಿಂಕ್ ಮೂಲಕ ಅಕೌಂಟನ್ನು ಓಪನ್ ಮಾಡಿದ್ರೆ ಈ ರೀತಿಯ ಪೇಜ್ ನಿಮಗೆ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಬೈ ಅಂತ ಆಪ್ಷನ್ ಇರುತ್ತೆ. So if in case open ಆಗಿಲ್ಲ ಅಂದ್ರೆ ಮೇಲ್ಗಡೆ ಮಾರ್ಕೆಟ್ ಫ್ಯೂಚರ್ಸ್ ಅಂತ ಇರುತ್ತೆ, ಇಲ್ಲಿ ಫ್ಯೂಚರ್ಸ್ ಅಂತ ಕ್ಲಿಕ್ ಮಾಡಿ. Then ಈ ರೀತಿ ನಿಮಗೆ B T C U S D chart open ಆಗುತ್ತೆ. ಈ ಕಾರ್ನರ್ ಅಲ್ಲಿ ನಿಮಗೆ ಬೈ ಅಂಡ್ ಸೆಲ್ ಆಪ್ಷನ್ ಇರುತ್ತೆ. ಇಲ್ಲಿ ಬೈ ಅಂತ ಕ್ಲಿಕ್ ಮಾಡಿ. ಲಿಮಿಟ್ ಅಲ್ಲಿ ಕೂಡ ನೀವು ಎಂಟ್ರಿ ಆಗ್ಬೋದು, ಮಾರ್ಕೆಟ್ ಆರ್ಡರ್ ಅಲ್ಲಿ ಕೂಡ ನಾವು ಎಂಟ್ರಿ ಆಗ್ಬೋದು. ಇಲ್ಲಿ ಕ್ವಾಂಟಿಟಿ ಸೈಜ್ ಅನ್ನು ಹಾಕಿ point zero one minimum quantity, point one ಅಥವಾ ಒಂದು ಲಾಟ್ ಅಲ್ಲೂ ಕೂಡ ನೀವು ಬೈನ ಮಾಡ್ಬೋದು. ಒಂದು ಲಾಟ್ ಬೈ ಮಾಡ್ಲಿಕ್ಕೆ ನಿಮಗೆ just five seventy two dollar ನಮಗೆ ಬೇಕಾಗುತ್ತೆ. ಇಲ್ಲಿ ಸಫಿಷಿಯಂಟ್ ಬ್ಯಾಲೆನ್ಸ್ ಅಂತ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಪಾಯಿಂಟ್ ಒನ್ ಡಾಲರ್ಗೆ ನಿಮಗೆ ಜಸ್ಟ್ ಫಿಫ್ಟಿ ಸೆವೆನ್ ಡಾಲರ್ ನಮಗೆ ಬೇಕಾಗುತ್ತೆ. ಸೊ ಆ ಬೇಸ್ಡಾಗಿ ಎಂಟ್ರಿ ಪಡೆಯೋದು. ಸ್ಟಾಪ್ ಲಾಸ್ ಅನ್ನು ಕೂಡ ನಾವು ಬೇಕಿದ್ರೆ ಕೆಳಗಡೆ ಇಲ್ಲೇ ಸ್ಟಾಪ್ ಲಾಸ್ನ ಇಡ್ಬೋದು. ಆ್ಯಂಡ್ ಆ ಬೇಸ್ಡಾಗಿ ನಾವು ಪೊಸಿಷನ್ನ ಹೋಲ್ಡ್ ಮಾಡಿದ್ರೆ ಆಯಿತು. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good have profitable week.